Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅವರ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಈ ದಿವಸದ ಸಮಯವು ಕೂಡ, ಈ ದಿವಸವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ಅಂತರಾಳದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಅನ್ಯರಿಗೆ ದೇವರ ಬೆಳಕು ಭಾಗ ಮೂರು. ಅನ್ಯರಿಗೆ ದೇವರ ಬೆಳಕು ಭಾಗ ಮೂರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಶಾಯ ನಲವತ್ತ ಒಂದು ಹದಿನೇಳರಿಂದ ಇಪ್ಪತ್ತು. ಬಾಯಾರಿ ನಾಲಿಗೆ ಒಣಗಿ ನೀರನ್ನು ಹುಡುಕಿ ಹೊಂದದೆ ದೀನ ದರಿದ್ರರಿಗೆ ಯೆಹೋವನೆಂಬ ನಾನು ಪ್ರಸನ್ನನಾಗುವೆನು ಅಂತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಮಗೆ ಕುಡಿಯೋಕ್ಕೆ ಬಹಳ ಒಂದು ಬಾಯಾರಿಕೆ ಆಗ್ತದೆ. ಅಯ್ಯೋ, ಎಲ್ಲಿ ನೀರು ಸಿಗ್ತದಪ್ಪ, ಎಲ್ಲಿ ನೀರು ಸಿಗ್ತದಪ್ಪ ಅಂತ ನಾವು ಹೊಂಚು ಹಾಕ್ತಾ ಇರ್ತೀವಿ. ಹಾಗೆ ಇವತ್ತು ಹಾಗಂತ ಸಮಯದಲ್ಲಿ ನಮಗೆ ನೀರು ಯಾರ ಮುಖಾಂತರ ಆದರೂ ನೀರು ಕೊಡಿಸುವವನು ದೇವರಾಗಿದ್ದಾನೆ. ಹಾಗೆ ನೀರು ಸಿಗುವಾಗ ಎಷ್ಟು ಸಂತೋಷವಾಗಿ ಹಬ್ಬ ಅಂತೇಳಿ ಒಂದು ನಾವು ಸಂತೋಷವಾಗ್ತದೆ. ಹಾಗಿದ್ರೆ ಅರ್ಥ, ನಮ್ಮ ಕಷ್ಟ ಸಂಕಟ ದುಃಖಗಳಲ್ಲಿ ನಾವು ನರಳಾಡ್ತಾ ಇರುವಾಗ, ಬಹಳ ಶಿಕ್ಷೆಯನ್ನು ಅನುಭವಿಸ್ತಾ ಇರುವಾಗ ದೇವರು ಯಾರನ್ನ ಪ್ರೀತಿ ಮಾಡ್ತಾರೋ, ಯಾರಿಗೆ ಪ್ರಸನ್ನನಾಗಬೇಕೋ ಅಂಥವರಿಗೆ ದೇವರು ಯಾರ ಮುಖಾಂತರ ದೇವರ ಒಂದು ಶುಭ ಸಂದೇಶವನ್ನು, ಸತ್ಯ ಸುವಾರ್ತೆಯನ್ನು ತಿಳಿಸ್ಬೇಕೋ ಅದನ್ನು ನಾನು ಅಂಥವರಿಗೆ, ನನಗೆ ಪ್ರೀತಿ, ನನಗೆ ಬೇಕಾದವರಿಗೆ ನಾನು ಸತ್ಯವನ್ನು ತಿಳಿಸ್ತೇನೆ ಅಂತೇಳಿ ಇದರ ಅರ್ಥವಾಗ್ತದೆ. ಅದುವೇ ದೇವರು ಪ್ರಸನ್ನನಾಗುವಂಥದ್ದು. ಇಸ್ರೇಲಿನ ದೇವರಾದ ನಾನು ಅವರನ್ನು ಕೈ ಬಿಡೇನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಇಸ್ರೇಲರಿಗೆ ಹೇಳಿದ್ದು. ಇವತ್ತು ನಮ್ಮ ಜೀವಿತಕ್ಕೂ ಕೂಡ ಕೆಲವರಲ್ಲಿ ಅದೇ ಕಾರ್ಯ ನಡೀತಾ ಇದೆ. ನಾವು ಹಿಂದಿನ ಎಷ್ಟೋ ಸಂದೇಶದಲ್ಲಿ ಇದನ್ನು ಕೇಳಿಕೊಂಡಿದ್ದೇವೆ. ದೇವರು ಯಾರು ಬೇಕೋ, ಯಾರ ಮೇಲೆ ಪ್ರೀತಿ ಇಟ್ಟಿದ್ದಾರೋ, ಯಾರನ್ನು ಆರಿಸಿಕೊಳ್ತಾರೋ ಅಂಥವರನ್ನು ದೇವರು ಬಿಡುವುದಿಲ್ಲ. ನಾನಾ ಥರದ ಕಷ್ಟ ಸಂಕಟ ದುಃಖಗಳಿಂದ, ಮರಣಗಳಿಂದ, ಕೇಡು ಗಂಡಾಂತರಗಳಿಂದ ತಪ್ಪಿಸಿ ಕಾಪಾಡುವವನಾಗಿದ್ದಾನೆ. ಇದುವೇ ಅನ್ಯರಿಗೆ ದೇವರ ಬೆಳಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹದಿನೆಂಟನೇ ವಚನ. ಬೋಳು ಗುಡ್ಡಗಳಲ್ಲಿ ನದಿಗಳನ್ನು, ತಗ್ಗುಗಳಲ್ಲಿ ಒರತೆಗಳನ್ನು ಹೊರಡಿಸಿ, ಅರಣ್ಯದಲ್ಲಿ ಕೆರೆಯಾಗಿಯೂ ಮರುಭೂಮಿಯನ್ನು ಬುಗ್ಗೆಗಳನ್ನಾಗಿಯೂ ಮಾಡುವೆನು. ನೋಡಿ, ಯಾವುದೇ ರೀತಿ ಕಷ್ಟ ಸಂಕಟ ದುಃಖದಲ್ಲಿ ನೆರಳಾಡ್ತಾ ಇರುವಾಗ ಇವತ್ತು ನೀರಿಲ್ಲದ ಮರ ಗಿಡಗಳು ಯಾವ ರೀತಿ ಒಣಗ್ತಾ ಇದ್ದೇವೆಯೋ ಅದೇ ರೀತಿ ನನ್ನ ಜನರು ಈ ರೀತಿ ಕಷ್ಟ ಸಂಕಟ ದುಃಖಗಳಲ್ಲಿ ನರಳಾಡ್ತಾ ಇರುವಾಗ ಅವರ ಎಲ್ಲ ಪಾಪಗಳನ್ನು ಕ್ಷಮಿಸಿ ಅವರನ್ನು ನೀರಿನ ಬದಿಯ ಕಾಲುವೆಯಲ್ಲಿ ಬೆರೆದಿ ಆ ಮರಗಳು ಹಸಿರು ಹಸಿರಾಗಿ ಬೆಳೆದು ಸಂತೋಷವಾಗಿರುವ ಹಾಗೆ ಮಾಡುತ್ತೇನೆ. ಅಂದರೆ ಅಂತ ದೇವರಿಗೆ ಬೇಕಾದವರನ್ನು ಎಲ್ಲ ಪಾಪಗಳಿಂದ ಬಿಡುಗಡೆ ಮಾಡಿ ರಕ್ಷಣೆ ಕೊಟ್ಟು ನಡೆಸುವರಾಗಿದ್ದಾರೆ ಅಂತ ಇದರ ಅರ್ಥ. ಹತ್ತೊಂಬತ್ತನೇ ವಚನ. ದೇವದಾರು ಕಸ್ತೂರಿ ಜಾಲಿ ಸುಗಂಧ ಓಲಿವ ಮರಗಳನ್ನು ಅಡವಿಯಲ್ಲಿ ನೆಡುವೆನು. ಅಂದ್ರೆ ಏನೂ ಇಲ್ಲದಂಥ ಕಾಡಲ್ಲಿ ದೇ ಒಳ್ಳೆ ಒಂದು ಫಲಭರಿತವಾದ ಮರವನ್ನು ನಾನು ನೆಡ್ತೇನೆ ಅಂತ. ದೇವನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಮ್ಮ ಶರೀರದಲ್ಲಿ ಕೂಡ ಏನು ಫಲ ಇಲ್ಲ. ಹಾಗೆ ದೇವರಿಗೆ ಬೇಕ ದೇವರು ಈ ಅಡವಿಯಲ್ಲಿ ಜಾಲಿ ಇದು ಕಸ್ತೂರಿ ದೇವದಾರು ಕಸ್ತೂರಿ ಜಾಲಿ ಸುಗಂಧ ಒಲಿಯುವ ಮರಗಳನ್ನು ಅಡವಿಯಲ್ಲಿ ಅಂದರೆ ದೇವರು ಅಂತ ಫಲಭರಿತ ಭೂಮಿಯನ್ನಾಗಿ ನಮ್ಮನ್ನು ಮಾರ್ಪಡಿಸುತ್ತಾನೆ, ನಮಗೆ ಶಾಂತಿ ಸಮಾಧಾನವನ್ನು ಕೊಡ್ತೇನೆ ಕೊಡ್ತಾನೆ ಅಂತ ಇದರ ಅರ್ಥ. ತುರಾಯಿ ತಪಸಿ ತಿಲಕ ವೃಕ್ಷಗಳನ್ನು ಅರಣ್ಯದಲ್ಲಿ ತೋಪಾಗಿ ಬೆಳೆಸುವೆನು. ನಮ್ಮ ಶರೀರದಲ್ಲಿ ಇವತ್ತು ಏನೂ ಇಲ್ಲದ ಜಾಗದಲ್ಲಿ ನೀರ ಕಾಲುವೆಯನ್ನು ಹರಿಸಿ ಅಲ್ಲಿ ಯಾವ ರೀತಿ ಗಿಡಗಳನ್ನು ಬೆಳೆಸಿ ತಂಪಾಗಿ ಮಾರ್ಪಡಿಸುತ್ತಾರೋ ಅದೇ ರೀತಿ ನಮ್ಮ ಪಾಪಗಳನ್ನು ಹೋಗಲಾಡಿಸಿ ನಮಗೂ ಕೂಡ ಶಾಂತಿ ಸಮಾಧಾನವನ್ನು ಕೊಡುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಪ್ಪತ್ತನೇ ವಚನ. ಆಗ ಯೆಹೋವನ ಹಸ್ತವು ಇದನ್ನು ಮಾಡಿದೆ, ಹೌದು, ಇಸ್ರಾಯೇಲಿನ ಸದಮಲ ಸ್ವಾಮಿ ಸೃಷ್ಟಿಸಿದ್ದಾನೆ ಎಂದು ಎಲ್ಲರೂ ಕಂಡು ತಿಳಿದು ಮನಮುಟ್ಟಿ ಗ್ರಹಿಸಿಕೊಳ್ಳುವರು. ಆಗ ಒಂದು ಟೈಮಲ್ಲಿ ನಾವು ಹಾಗೆ ಇದ್ದಾಗ ಆಮೇಲೆ ದೇವರು ನಮಗೆ ಪ್ರಸನ್ನನಾಗಿ ದೇವರು ನಮ್ಮನ್ನು ಇವತ್ತು ಒಳ್ಳೆಯ ರೀತಿಯಲ್ಲಿ ನಡೆಸುವಾಗ ಎಲ್ಲ ಕಷ್ಟ ಸಂಕಟ ಶಾಪಗಳಿಂದ ನಮ್ಮ ಪಾಪಗಳಿಂದ ಬಿಡುಗಡೆ ಮಾಡಿದ ಮೇಲೆ ಇತರರು ನೋಡಿ ಏನು ಹೇಳ್ತಾರಂತೆ, ಹೌದಪ್ಪ ಮೊದಲು ಹೇಗಿದ್ರು ಹಾಗಿದ್ರು ಹೀಗಿದ್ರು, ಈಗ ನೋಡಿ ಎಷ್ಟು ಒಳ್ಳೆಯವರಾಗಿದ್ದಾರೆ, ಎಷ್ಟು ಚೆನ್ನಾಗಿ ನಡೀತಾ ಇದ್ದಾರೆ, ನಿಜವಾಗಿ ಅವರ ಅವನ ದೇವರೇ ನಿಜವಾದ ದೇವರೆಂದು ಬೇರೆಯವರು ಹೇಳಿಕೊಳ್ಳುತ್ತಾರೆ, ಅವರು ಗ್ರಹಿಸಿಕೊಳ್ಳುತ್ತಾರೆ. ನಮ್ಮ ಒಂದು ಮನಸ್ಸಿಗೆ ಕೂಡ ಹಾಗೆ ಬರುವುದು ಎಂಬುದಾಗಿದ್ವಿ. ಅನ್ಯರಿಗೆ ದೇವರ ಬೆಳಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರಂತವರನ್ನು ಹುಡುಕಿಕೊಂಡು ಬಂದು ನಮಗೆ ದರ್ಶನ ಕೊಡೋವರಾಗಿದ್ದಾರೆ, ನಮ್ಮನ್ನು ಪಾಪಗಳಿಂದ ಬಿಡುಗಡೆ ಮಾಡೋವರಾಗಿದ್ದಾರೆ. ಅನೇಕರ ಸಾಕ್ಷಿಯಲ್ಲಿ ಕೂಡ ಇವತ್ತು ನಾನು ನೋಡಿದ್ದೇನೆ, ನೋಡ್ತಲೇ ಇದ್ದೇನೆ, ಹೇಳುತ್ತಾರೆ. ನನ್ನ ಒಂದು ಸಾಕ್ಷಿಯನ್ನು ಕೂಡ ನೀವು ಕೇಳಿರಬಹುದು ಅಥವಾ ಕೇಳದಿರಬಹುದು. ಹಿಂದೆ ನಾನಾ ರೀತಿ ಒಣಗಿದ ಭೂಮಿ, ಒಣಗಿದ ಕಾಡು, ಅರಣ್ಯ, ಬೆಂಗಾಡಾಗಿದ್ದೆ. ಆದರೆ ನೀರಿನ ಕಾಲುವೆಯನ್ನು ಅದರಲ್ಲಿ ಹರಿಸಿ ಇವು ಒಳ್ಳೆ ಫಲಭರಿತ ಭೂಮಿಯನ್ನಾಗಿ ಮಾರ್ಪಡಿಸಿದರು. ಅಂದರೆ ಎಲ್ಲ ಕಷ್ಟ ಸಂಕಟ ದುಃಖಗಳಿಂದ ನನ್ನ ಹಿರಿಯರ ಮೂಲಕವೂ ನನ್ನ ಮೂಲಕವೂ ಬಂದು ಹೋದಂಥ ಅಪರಾಧಗಳನ್ನು ಕ್ಷಮಿಸಿ ದೇವರು ಎಲ್ಲವನ್ನ ತಿಳಿಯಪಡಿಸ್ತಾ ಇದ್ದಾರೆ. ಇತರರಿಗೆ ಇವತ್ತು ಸಾಕ್ಷಿಯನ್ನಾಗಿ ಮಾರ್ಪಡಿಸಿದ್ದಾರೆ. ಇದುವೇ ಅನ್ಯರಿಗೆ ದೇವರ ಬೆಳಕು. ದೇವರಿಗೆ ಯಾರ್ಯಾರನ್ನು ಬೇಕು ಅಂಥವರನ್ನ ದೇವರೇ ನಡೆಸುವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಯೆಶಾಯ ಅರವತ್ತೈದು ಒಂದು ಎರಡು ಕೂಡ ನಾವು ಇಲ್ಲಿ ನೋಡುವಾಗ, ನಾನು ಹುಡುಕದವರಿಗೂ ದರ್ಶನ ಕೊಟ್ಟೆ, ವಿಚಾರಿಸದವರಿಗೂ ನಾನು ಸಿಕ್ಕಿದೆನು, ದಿನವೆಲ್ಲವರನ್ನು ಕೈ ಚಾಚಿ ಕರೆದೇನು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ವಾಕ್ಯವು ಇವತ್ತು ಕೆಲಸ ಮಾಡ್ತಾನೆ ಇದೆ. ಬಹಳ ಚೆನ್ನಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇದುವೇ ಇವತ್ತು ಇಸ್ರಾಯೇಲರಿಗೆ ಮಾತ್ರ ಅಲ್ಲ, ನಮಗೂ ಕೂಡ ಇವತ್ತು ಅನ್ಯರಲ್ಲಿ ದೇವರು ಕೆಲವರನ್ನು ಎಬ್ಬಿಸುವರಾಗಿದ್ದಾರೆ, ಕೆಲವರಿಗೆ ರಕ್ಷಣೆಯನ್ನು ಕೊಡುವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಯೆಶಾಯ ನಲವತ್ತ ಎರಡು ಏಳು. ಯೆಹೋವನೆಂಬ ನಾನು ನನ್ನ ಧರ್ಮದ ಸಂಕಲ್ಪಾನುಸಾರವಾಗಿ ನಿನ್ನನ್ನು ಕರೆದು ಕೈ ಹಿಡಿದು ಕಾಪಾಡಿ ನನ್ನ ಜನರಿಗೆ ಒಡಂಬಡಿಕೆಯ ಆಧಾರವನ್ನಾಗಿಯೂ ಅನ್ಯ ಜನಗಳಿಗೆ ಬೆಳಕನ್ನಾಗಿಯೂ ನೇಮಿಸಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಇದು ಯಾರು ಹೇಳ್ತಾ ಇದ್ದಾರೆ? ದೇವರು ದೇವರ ಮಗನನ್ನು ಭೂಲೋಕಕ್ಕೆ ಕಳಿಸಿಕೊಟ್ಟು ಯೇಸು ಕ್ರಿಸ್ತನನ್ನು ಕ್ರಿಸ್ತನಿಗೆ ಹೇಳಿದಂಥ ಮಾತಾಗ್ತದೆ. ಅಂದರೆ ನಾನೇನು ಮಾಡ್ತೇನೆ, ನಿನ್ನನ್ನು ಕೈ ಹಿಡಿದು ಕಾಪಾಡಿ ನನ್ನ ಒಡಂಬಡಿಕೆಗೆ ಆಧಾರವನ್ನಾಗಿಯೂ, ಅಂದರೆ ನನ್ನನ್ನು ಅರಿಯದವರಿಗೆ, ಯಾರ್ಯಾರು ನನಗೆ ಬೇಕೋ ಅಂಥವರಿಗೆ ನಾನು ನಿನ್ನ ಮುಖಾಂತರ ಬೆಳಕನ್ನು ಕೊಡ್ತೇನೆ, ಅವರನ್ನು ಹೋಗಿ ರಕ್ಷಿಸು ಎಂಬುದಾಗಿ ಯೇಸು ಕ್ರಿಸ್ತನಿಗೆ ಯೆಶಾಯ ಪ್ರವಾದಿಯ ಮುಖಾಂತರ ಯೇಸು ಕ್ರಿಸ್ತನಿಗೆ ಹೇಳಿದಂಥ ಮಾತನ್ನು ಯೆಶಾಯ ಪ್ರವಾದಿಯ ಮುಖಾಂತರ ತಿಳಿಸ್ತಾ ಇರೋದು ಎಷ್ಟೋ ವರ್ಷಗಳ ಹಿಂದೆ. ಯೇಸು ಸ್ವಾಮಿಯನ್ನು ಭೂಲೋಕಕ್ಕೆ ಕಳಿಸೋಕ್ಕೆ ಮೊದಲೇ ತಂದೆಯಾದ ದೇವರ ಒಂದು ನೇಮಕವಾಗಿದೆ. ಅದುವೇ ಇವತ್ತು ನಮಗೆ ಯೇಸು ಕ್ರಿಸ್ತನ ನಾಮದಲ್ಲಿ, ಅಂದರೆ ಭಗವಂತ ಪರಮಾತ್ಮನ ಹೆಸರಿನಲ್ಲಿ ನಮಗೆ ರಕ್ಷಣೆ ಬರುವಂಥದ್ದು. ನೋಡಿ, ಇಲ್ಲಿ ಎಂಟನೇ ವಚನ ನೋಡುವಾಗ, ನಾನೇ ಯೆಹೋವನು, ಇದೇ ನನ್ನ ನಾಮವು, ನನ್ನ ಮಹಿಮೆಯನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸೆನು, ನನ್ನ ಸ್ತೋತ್ರವನ್ನು ವಿಗ್ರಹಗಳ ಪಾಲು ಮಾಡೆನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮೊದಲು ಅವರ ಜೀವಿತದಲ್ಲಿ ವಿಗ್ರಹಾರಾಧನೆ, ಮಾಟ, ಮಾಯ, ಮಂತ್ರ, ಹತ್ತು ದಶಾಜ್ಞೆಗಳಿಗೆ ವಿರುದ್ಧವಾಗಿ ನಡೆದದ್ದಂತನ್ನ ಎಲ್ಲವನ್ನ ನನ್ನ ಗಮನಕ್ಕೆ ತಂದುಕೊಳ್ಳದೆ, ಖಂಡಿತವಾಗಿ ಆಮೇಲೆ ನಾನು ಅವರನ್ನು ಸ್ವೀಕರಿಸಿದ ಮೇಲೆ ಅವರು ಯಾವುದೇ ಕಾರಣಕ್ಕೂ ವಿಗ್ರಹ, ಮಾಯ, ಮಾಟ, ಮಂತ್ರ ಸಹಿತನ ಕಾರ್ಯಕ್ಕೆ, ಲೋಕದ ಕಾರ್ಯಕ್ಕೆ ಅವರು ನಾನು ಹೋಗುವುದಿಲ್ಲ. ಅವರು ನನಗೆ ಮಾತ್ರ ಸ್ತೋತ್ರವನ್ನು ಸಲ್ಲಿಸುವರು, ನನಗೆ ಮಾತ್ರ ಅವರು ಸಲ್ಲ ಕೊಡಿಸುವರು ಗೌರವವನ್ನು ಎಂಬುದಾಗಿ ಯೆಶಾಯನ ಮುಖಾಂತರ. ಹಾಗೆ ದೇವರು ನಿಜವಾಗಿ ಯಾರನ್ನು ಕರೆದಿದ್ದಾರೋ, ಯಾರನ್ನು ಆರಿಸಿಕೊಂಡಿದ್ದಾರೋ ಅವರ ಜೀವಿತದಲ್ಲಿ ದೇವರು ಅದ್ಭುತ ಕಾರ್ಯಗಳನ್ನ ಮಾಡಿದ ಮೇಲೆ ಅವರು ಪುನಃ ಮಾಯ ಮಂತ್ರಕ್ಕೆ, ಜ್ಯೋತಿಷಕ್ಕೆ, ಪ್ರಪಂಚ ವಿಷಯಕ್ಕೆ, ಹತ್ತು ಆಜ್ಞೆಗಳಿಗೆ ವಿರುದ್ಧವಾಗಿ ಹತ್ತು ಆಜ್ಞೆಗಳನ್ನ ನೀವು ಕೇಳಿದ್ದೀರಿ, ಖಂಡಿತವಾಗಿ ಅದಕ್ಕೆ ತಿರುಗಿ ಹೋಗುವುದಿಲ್ಲ. ಬರೀ ಕಣ್ಣು ಮುಚ್ಚಿ ಮೊಣಕಾಲು ಊರಿಯೋ ಅಥವಾ ಎರಡು ಕೈಗಳನ್ನು ಮೇಲಕ್ಕೆ ಎತ್ತಿ ಬರೀ ದೇವರಿಗೆ ಸ್ತೋತ್ರವನ್ನು ಮಾತ್ರ ಸಲ್ಲಿಸುವವರಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಅಲಂಕಾರ, ಪ್ರಾಪಂಚಿಕ ವಿಷಯ, ಹಣ, ಕಾಸು, ಬೆಳ್ಳಿ, ಬಂಗಾರ, ಆಸ್ತಿ ಪಾಸ್ತಿ, ಈ ಲೋಕದ ವಿಷಯಗಳಿಗೆ ಯಾವುದೇ ಕಾರಣಕ್ಕೂ ಅವರು ಆಸೆ ಪಡುವುದೇ ಇಲ್ಲ. ಇಂಥವರಿಗೆ ಆಗಿದ್ದಾರೆ ದೇವರು ಬೆಳಕು, ಅನ್ಯರಿಗೆ ದೇವರ ಬೆಳಕು ಇದುವೇ ಆಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಯೋವೇಲ ಎರಡನೇ ಅಧ್ಯಾಯ ಇಪ್ಪತ್ತ ಎಂಟು ಇಪ್ಪತ್ತ ಒಂಬತ್ತು. ತರುವಾಯ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರಿಗೆ ಯಾರ್ಯಾರು ಬೇಕೋ ಅವರ ಮೇಲೆ ಎಷ್ಟೋ ಸಾವಿರ ವರ್ಷಗಳಿಂದ ಯೋವೇಲ ಪ್ರವಾದಿಯ ಮುಖಾಂತರ ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು. ಆದರೆ ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು. ಎಲ್ಲರ ಮೇಲೆ ಆತ್ಮವನ್ನು ಸುರಿಸುತ್ತಾರೆ. ಆದರೆ ನಿಜವಾಗಿ ಪ್ರವಾದನೆ ಮಾಡಕ್ಕೆ ಎಲ್ಲರಿಗೂ ಸಾಧ್ಯವಿಲ್ಲ, ಎಲ್ಲ ಗಂಡಸರಿಗೂ ಹೆಂಗಸರಿಗೂ ಸಾಧ್ಯ ಇಲ್ಲ. ದೇವರ ಆತ್ಮ ಎಲ್ಲಿ ನೆಲೆಗೊಂಡಿದೆಯೋ, ಯಾರಲ್ಲಿ ನೆಲೆಗೊಂಡಿದೆಯೋ ಅವರು ಮಾತ್ರ ಪ್ರವಾದನೆ ಮಾಡೋರು. ಆದರೆ ಆತ್ಮ ಎಲ್ಲರ ಮೇಲೆ ಸುರಿಸ್ತಾರೆ. ಆದರೆ ಯಾರ್ಯಾರು ಕೇಳ್ತಾರೋ, ಯಾರ್ಯಾರ ಮೇಲೆ ಪ್ರೀತಿ ಇಡ್ತಾರೋ, ಯಾರ್ಯಾರು ದೇವರನ್ನು ಆರಿಸಿಕೊಳ್ತಾರೋ ಅಂಥ ಗಂಡಸರು ಹೆಂಗಸರು ಮಾತ್ರ ಪ್ರವಾದನೆ ಅಂದರೆ ಸತ್ಯ ಸುವಾರ್ತೆಯನ್ನು ಇದ್ದಿದ್ದನ್ನ ಇದ್ದಾಗೆ ಅದರಲ್ಲಿರುವಂಥ ರಹಸ್ಯವಾದ ಗೂಢಾರ್ಥಗಳನ್ನು ಸಾರುವುದೇ ಪ್ರವಾದನೆಯಾಗಿದೆ. ಒಂದು ವೇಳೆ ಅವರು ಹೇಳಿದಂಥ ಮಾತು ನೆರವೇರ್ತಾ ಬರ್ತದೆ, ಅದುವೇ ಪ್ರವಾದನೆ. ಆಗ ಅವರನ್ನು ತಿಳ್ಕೊಳ್ಬೇಕು, ದೇವರಾತ್ಮ ಇವರಲ್ಲಿದೆ, ಇವರು ಒಂದು ಪ್ರವಾದಿಯಾಗಿದ್ದಾರೆ ಎಂಬುದಾಗಿ ಅರಣ್ಯಕಾಂಡದಲ್ಲಿ ಕೂಡ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳು. ಕೆಲವರಿಗೆ ಒಂದೊಂದು ಕನಸುಗಳು ಬೀಳ್ತವೆ. ಅವರು ಹೇಳ್ತಾರೆ, ಅವರು ಹೇಳಿದಾಗ ವಾಕ್ಯದ ಜ್ಞಾನ ಇದ್ದವರು ಸರಿಯಾಗಿ ವಾಕ್ಯಕ್ಕೆ ಅನುಗುಣವಾಗಿದೆ ಅಂತ ಹೇಳಿ ನೋಡಿ, ಅದರ ಅರ್ಥ ಇದುವೇ, ಇದೇ ರೀತಿ ನೆರವೇರ್ತದೆ, ಎಚ್ಚರ ಅಂತ ಹೇಳ್ತಾರೆ. ಅಂಥವರನ್ನ ದೇವರು ಆದಿಕೊಂಡಿದ್ದಾರೆ, ಅಂಥವರಿಗಾಗಿದೆ ದೇವರ ಬೆಳಕು. ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗು. ಯೌವನಸ್ಥರಿಗೆ ಯಾರ ಯೌವನಸ್ಥರನ್ನ ದೇವರು ಆರಿಸಿಕೊಂಡಿದ್ದಾರೋ ಅವರಿಗೆ ದರ್ಶನವಾಗ್ತಾರೆ. ದೇವರು ನಾನಾ ರೀತಿಯಲ್ಲಿ ಹಿರಿಯರಿಗೆ ಅದರ ಆ ದರ್ಶನವನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಎಲ್ಲರ ಮೇಲೆ ಆತ್ಮ ಇದೆ, ಎಲ್ಲರ ಮೇಲೆ ಒಂದು ಆಶೀರ್ವಾದ ಇದೆ, ಯಾರು ನಾಶವಾಗಬಾರ್ದು ಅಂತೇಳಿ. ಆದರೆ ದೇವರ ಆತ್ಮ ಯಾರಲ್ಲಿ ಇರ್ತದೋ, ಯಾರನ್ನು ಪ್ರೀತಿ ಮಾಡ್ತಾರೋ ಅಂಥ ಗಂಡಸರು ಹೆಂಗಸರು ಮಾತ್ರ ಪ್ರವಾದನೆ. ದೇವರ ವಿಷಯಗಳು ಅಂತ ಹಿರಿಯರಿಗೆ ಮಾತ್ರ ಕನಸು, ಅಂತ ಯೌವನಸ್ಥರಿಗೆ ಮಾತ್ರ ದರ್ಶನವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಕಾರಣ ಬೆಳಕಿನ ರೂಪದಲ್ಲಿ ದರ್ಶನ, ಪೌಲನಿಗೆ ಬೆಳಕಿನ ರೂಪದಲ್ಲಿ ದರ್ಶನವಾಯಿತು. ಅದೇ ರೀತಿ ಯಾರಿಗೆ ಯೆಶಾಯನಿಗೆ ದರ್ಶನವಾಯಿತು, ದಾನಿಯೇಲನಿಗೆ ದರ್ಶನವಾಯಿತು. ಇದೆಲ್ಲ ಯೌವನ ಪ್ರಾಯದಲ್ಲಿ. ಇಪ್ಪತ್ತೊಂಬತ್ತನೇ ವಚನ, ಯೋವೇಲ ಎರಡು ಇಪ್ಪತ್ತ ಒಂಬತ್ತು. ಇದಲ್ಲದೆ ಆ ದಿನಗಳಲ್ಲಿ ದಾಸ ದಾಸಿಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು.
ದೇವರಿಗೆ ಅವನು ಐಶ್ವರ್ಯವಂತ, ಅವರು ಇಂಥವರು ಅಂತ ಹೇಳಿಲ್ಲ. ಇಲ್ಲಿ ದಾಸ ದಾಸಿಯರನ್ನು ಹೇಳಿದ್ದಾರೆ. ಬಡೀ ಬಡವರ ಮುಖಾಂತರ ಮಾತ್ರ, ಬಡವರ ಮೇಲೆ ಮಾತ್ರ ದೇವರ ಆತ್ಮ ಇರುತ್ತದೆ. ಆಗ ಐಶ್ವರ್ಯವಂತರನ್ನು ದೇವರು ಸ್ವೀಕರಿಸುವುದಿಲ್ವ? ಸ್ವೀಕರಿಸುತ್ತಾರೆ. ಅವರ ಎಲ್ಲವನ್ನ ತಗ್ಗಿಸಿ ಲೆವೆಲ್ ಮಾಡಿ, ನಾವು ನಿನ್ನೆ ಸಂದೇಶದಲ್ಲಿ ಕೂಡ ತಿಳಿದುಕೊಂಡಿದ್ದೇವೆ, ಬೆಟ್ಟಗಳು ತಗ್ಗಿಸಲ್ಪಡಬೇಕು, ಅಂಕುಡೊಂಕಾದ ನೆಟ್ಟವಾಗಬೇಕು, ಹಳ್ಳಗಳು ಭರ್ತಿಯಾಗಬೇಕು, ಹಾದಿ ಸುಗಮವಾಗಬೇಕು. ಅವರ ಆಸ್ತಿ ಪಾಸ್ತಿಯಿಂದ ತಗ್ಗಿಸಿ ಗರ್ವ ಅಹಂಕಾರಗಳು ಏನಾರು ಇರುವುದಾದರೆ, ನಾನು ನನ್ನದೊಂದು ಇರುವುದಾದರೆ ಅಂಥವರನ್ನ ತಗ್ಗಿಸಿ ದೇವರು ಏನ್ ಮಾಡ್ತಾರೆ, ಅಂಥವರ ದಾಸ ದಾಸಿಯರನ್ನಾಗಿ ಮಾಡಿ ಅವರ ಮೇಲೆ ದೇವರ ಆತ್ಮವನ್ನು ಸುರಿಸುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಉದಾಹರಣೆಗೆ ಜಕರಿಯ ದೊಡ್ಡ ಒಂದು ಆಫೀಸರು, ಮುಂದೆ ಅಪೊಸ್ತಲರ ಕೃತ್ಯದಲ್ಲಿ ಕೊರ್ನೇಲಿಯ ಒಂದು ದೊಡ್ಡ ಆಫೀಸರು, ಇವರನ್ನೆಲ್ಲ ಏನ್ ಮಾಡಿದ್ದಾರೆ, ತಗ್ಗಿಸಿ ದಾಸ ದಾಸರನ್ನಾಗಿ ಮಾಡಿ ಅಂಥವರ ಮೇಲೆ ದೇವರ ಆತ್ಮವನ್ನು ಸುರಿಸುತ್ತಾರೆ. ಹಾಗೆ ಇವತ್ತು ದೇವರು ಸಾಕ್ಷಿಯಾಗಿ ನುಡಿಯುವುದು, ದೇವರ ಆಗ ಆತ್ಮವು ಕೆಲಸ ಮಾಡುವುದು ಯಾರಲ್ಲಿ? ಬಡವರ ಮೇಲೆಯಾಗಿದೆ. ನನ್ನದಲ್ಲಿ ಕೂಡ ಸಲ ಬಹಳ ಗರ್ವ ಅಹಂಕಾರದಲ್ಲಿ ದೊಡ್ಡ ಸ್ಥಳ ಮೆರೆದಂಥ ಮನುಷ್ಯ ನಾನಾಗಿದ್ದೆ, ನನ್ನನ್ನು ಕೂಡ ಒಂದು ದಾಸನನ್ನಾಗಿ ಮಾಡಿ ದೇವರು ನನಗೆ ದರ್ಶನವನ್ನ ಕೊಟ್ಟರು. ಹಾಗೆ ಇವತ್ತು ಯಾರ ಜೀವಿತದಲ್ಲಿ ಇದು ನಡೀತದೋ ಅಂಥವರ ಮೇಲೆ ದೇವರಿಗೆ ಬಹಳ ಪ್ರೀತಿ, ಅಂಥವರಿಗೆ ದೇವರು ಬೆಳಕನ್ನ ಕೊಡುವನಾಗಿದ್ದಾನೆ, ಕೊಡುತ್ತಲೇ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. ಅಪೊಸ್ತಲರ ಕೃತ್ಯ ಹತ್ತನೇ ಅಧ್ಯಾಯ ಒಂದರಿಂದ ನಲವತ್ತೆಂಟರವರೆಗೆ ನೋಡುವಾಗ ಅಲ್ಲಿ ಒಬ್ಬ ಹತ್ತನೇ ಅಧ್ಯಾಯ ಒಂದನೇ ವಚನದಲ್ಲಿ ಒಬ್ಬ ಶತಾಧಿಪತಿ ಕೊರ್ನೇಲಿಯ ಎಂಬ ಒಂದು ಶತಾಧಿಪತಿಯನ್ನು ನಾವು ಕಾಣ್ತಾ ಇದ್ದೇವೆ. ಶತಾಧಿಪತಿ ಅಂದರೆ ನೂರು ಜನರಿಗೆ ಅಧಿಕಾರಿ ಅವನು. ಅವನು ದೇವರ ಸುವಾರ್ತೆಯನ್ನು ಕೇಳಿ ದಾನ ಧರ್ಮ ಮಾಡ್ತಾ ಬರ್ತಾ ಇದ್ದ. ಆಗ ಒಂದು ದಿವಸ ದೂತ ಅವನಿಗೆ ಪ್ರತ್ಯಕ್ಷನಾಗಿ, ನಿನ್ನ ಪ್ರಾರ್ಥನೆ ದಾನ ಧರ್ಮ ದೇವರಿಗೆ ಮುಟ್ಟಿತು ಎಂಬುದಾಗಿ ದೂತನವನಿಗೆ ಸಂದೇಶವನ್ನ ಕೊಟ್ಟ. ಆಮೇಲೆ ದೀಕ್ಷಾ ಸ್ಥಾನವನ್ನ ಪಡೆದುಕೊಂಡ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಆದ್ರೆ ಶತಾಧಿಪತಿ ಅಂದ್ರೆ ನೂರು ಜನರಿಗೆ ಒಂದು ಅಧಿಕಾರಿ. ಹಾಗೆ ಇವತ್ತು ದೇವರು ಏನೂ ತಿಳಿಯದಂತ ಕೊರ್ನೇಲಿಯ ಅಂಥವರಿಗೆ ಕೂಡ ದೇವರು ಯಾರ್ಯಾರನ್ನ ಪ್ರೀತಿ ಮಾಡಬೇಕು, ಐಶ್ವರ್ಯವಂತರನ್ನ, ಅಧಿಕಾರಿಗಳನ್ನ, ಅಂಥವರಿಗೆ ದರ್ಶನ ಕೊಟ್ಟು ಅವರನ್ನು ಕೂಡ ದೇವರು ಆರಿಸಿಕೊಳ್ಳವನಾಗಿದ್ದಾನೆ. ಮೊದಲೇ ದಾನ ಧರ್ಮ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದ, ದೇವರ ಆತ್ಮ ಅವರಲ್ಲಿ ಇಳಿದು ಬಂತು, ದೂತ ಪ್ರತ್ಯಕ್ಷನಾದ ಕೊರ್ನೇಲಿಯ ಎಂಬುದಾಗಿ. ಹೀಗೆ ಕೆಲವರನ್ನು ಕೂಡ ದೇವರು ಏನ್ ಮಾಡ್ತಾರೆ, ಆರಿಸಿಕೊಳ್ಳವರಾಗಿದ್ದಾರೆ. ಇದು ಹತ್ತನೇ ಅಧ್ಯಾಯ ಒಂದರಿಂದ ನಲವತ್ತ ಎಂಟು. ಇದನ್ನು ಸಂಪೂರ್ಣ ವಿಷಯವನ್ನ ನೀವೇ ಓದಿ ತಿಳಿದುಕೊಳ್ಳಿರಿ. ಆಮೇಲೆ ಹನ್ನೊಂದನೇ ಅಧ್ಯಾಯ ಒಂದರಿಂದ ಹದಿನೆಂಟರವರೆಗೆ ನಾವು ನೋಡುವಾಗ ಹನ್ನೊಂದನೇ ಅಧ್ಯಾಯ ಒಂದರಿಂದ ಹದಿನೆಂಟು, ಅದರಲ್ಲಿ ಹದಿನೇಳು ಹದಿನೆಂಟು ವಚನ. ದೇವರು ಕರ್ತನಾಗಿರುವ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ನಂಬಿಕೆ ಇಟ್ಟ ನಮಗೆ ಕೊಟ್ಟ ವರಕ್ಕೆ ಸರಿಯಾದ ವರವನ್ನು ಅವರಿಗೂ ಕೊಟ್ಟಿರಲಾಗಿ ದೇವರನ್ನು ತಡೆಯುವುದಕ್ಕೆ ನಾನು ಶಕ್ತನೋ? ಹೀಗೆಂದ ಮಾತುಗಳು ಮಾತುಗಳನ್ನು ಆ ಸುನ್ನತಿಯವರು ಕೇಳಿ ಆಕ್ಷೇಪಣೆ ಮಾಡುವುದನ್ನು ಬಿಟ್ಟು, ಹಾಗಾದರೆ ದೇವರು ಅನ್ಯ ಜನರಿಗೂ ಜೀವ ಕೊಡಬೇಕೆಂದು ಅವರ ಮನಸ್ಸುಗಳನ್ನು ತನ್ನ ಕಡೆಗೆ ತಿರುಗಿಸಿದ್ದಾನೆ ಎಂದು ದೇವರನ್ನು ಕೊಂಡಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪೇತ್ರನ ಮೂಲಕ ಅನ್ಯರಿಗೂ ಕೂಡ ದೇವರು ಏನ್ ಮಾಡಿದ್ದಾರೆ? ದರ್ಶನವನ್ನು ಅಲ್ಲಿ ಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಪೇತ್ರನು ಹೇಳ್ತಾ ಇದ್ದಾನೆ, ಆಗಲ್ಲಿ ಯಹೂದ್ಯರು ಏನ್ ಮಾಡಿದರು? ದೇವರನ್ನ ಪೇತ್ರನನ್ನ ಅಡ್ಡಿ ಮಾಡಿದರು. ಆಗ ದೇವರು ಹೇಳ್ತಾರೆ, ಇಲ್ಲ, ದೇವರು ಅವರಿಗೆ ಮಾತ್ರ ಅಲ್ಲ ಅನ್ಯರಿಗೂ ಕೂಡ ಪ್ರಸನ್ನ ಆಗ್ತಾನೆ, ಬೆಳಕನ್ನು ಕೊಡ್ತಾನೆ. ದೇವರನ್ನು ತಡಿಲಿಕ್ಕೆ ನಾವು ಯಾರು? ಇದು ದೇವರ ಒಂದು ಪ್ರೀತಿ, ದೇವರ ಒಂದು ಮನಸ್ಸು, ದೇವರು ಬೇಕಾದವರಿಗೆ ಆಶೀರ್ವಾದ ಮಾಡುವನಾಗಿದ್ದಾನೆ ಎಂಬುದಾಗಿ. ಹಾಗೆ ಅವರೆಲ್ಲರೂ ಆಗ ಏನ್ ಮಾಡಿದರು? ದೇವರನ್ನ ಕೊಂಡಾಡಿದರು. ಅದು ಅಪೊಸ್ತಲರ ಕೃತ್ಯ ಹನ್ನೊಂದನೇ ಅಧ್ಯಾಯ ಒಂದರಿಂದ ಹದಿನೆಂಟರವರೆಗೆ ನೀವೇ ಚೆನ್ನಾಗಿ ಅರ್ಥ ಓದಿ ಅರ್ಥ ಮಾಡಿಕೊಳ್ಳಿ. ಹಾಗೆ ಇವತ್ತು ಯಾರ್ಯಾರು ಏನು ಬೇಕೋ ಅವರನ್ನು ಮಾತ್ರ ದೇವರು ಆರಿಸಿಕೊಳ್ತಾರೆ, ಅವರಿಗೆ ಬೆಳಕನ್ನು ಕೊಡ್ತಾರೆ, ಎಲ್ಲ ಪಾಪಗಳಿಂದ ಬಿಡುಗಡೆ ಮಾಡುವವರಾಗಿದ್ದಾರೆ, ಅವರ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡುವವರಾಗಿದ್ದಾರೆ. ಅವರೇ ಯಾವುದಕ್ಕೂ ಆಸೆ ಪಡದೆ ಸತ್ಯ ಸುವಾರ್ತೆಯನ್ನು ಕೇಳುತ್ತಾರೆ, ಗದರಿಸ್ತಾರೆ, ಎಚ್ಚರಿಸ್ತಾರೆ, ಖಂಡಿಸ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಹಾಗಿರುವಾಗ ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ನಾವು ಮತ್ತೆ ದೇವರಿಂದ ದೂರ ಹೋಗಬಾರದು. ಇದುವೇ ಒಂದು ದೇವರ ಪ್ರೀತಿಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅನ್ಯರಿಗೂ ದೇವರ ಬೆಳಕು. ಹಾಗೆ ಇವತ್ತು ನಮಗೂ ಕೂಡ ದೇವರ ಬೆಳಕು ಬರ್ತಾ ಇದೆ. ಕೆಲವರು ಕೆಲವರು ಆಶೀರ್ವಾದ ಹೊಂದವರಾಗಿದ್ದಾರೆ, ಹೊಂದಿದ್ದಾರೆ. ಅಂಥವರು ಸರಿಯಾದ ಸಾಕ್ಷಿ ನುಡಿಯೋರಾಗಿದ್ದಾರೆ. ದೇವರೊಂದು ಸರಿಯಾದ ಸುವಾರ್ತೆಯನ್ನು ಕೇಳಿ ಒಂದು ವೇಳೆ ತಪ್ಪಿ ಹೋದರೂ ಬದಲಾಗುವವರು ಕೂಡ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಇವತ್ತು ದೇವರು ನಮ್ಮ ಜೀವಿತದಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ತಂದುಕೊಂಡು ನಾವು ಇತರರಿಗೂ ಕೂಡ ಸಾಕ್ಷಿ ನುಡಿಯುವಾಗಬೇಕು. ನೋಡಿ, ಇಂತಿಂಥದನ್ನ ಬಿಡಿ, ಇಂತ ಹೀಗೆ ನಡ್ಕೊಳ್ಳಿ, ಹೀಗೆ ನಡ್ಕೊಳ್ಳಿ, ಹೀಗೆ ನಡ್ಕೊಳ್ಳಿ. ದೇವರ ಒಬ್ಬನೇ ಪರಮಾತ್ಮನು, ಭಗವಂತನು, ಯೆಹೋವನು, ಯೇಸು ಕ್ರಿಸ್ತನು, ಸರ್ವೇಶ್ವರನು, ಪರಮೇಶ್ವರನು, ಜಗದೀಶನು, ಶ್ರೀಮನ್ ನಾರಾಯಣನು ಎಂಬುದಾಗಿ ಸಂಪೂರ್ಣ ಎಲ್ಲ ಗ್ರಂಥಗಳಲ್ಲಿ ದೇವರನ್ನು ಅರಿತುಕೊಂಡು ದೂಷಣೆ ಮಾಡದೆ ನಾವು ಮುಂದೆ ಜೀವಿಸಬೇಕಾಗಿದೆ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೂ ಕೂಡ ನನ್ನ.